ಹಲೋ, ಎಲ್ಲರಿಗೂ ನಮಸ್ಕಾರ. ಏನು ಇವತ್ತು ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಮುಳಬಾಗಿಲು ವೇಣುಗೋಪಾಲ್ ಸರರ ಗೋಪಾಲ್ ಸಹ ಕಾರ್ಯದರ್ಶಿ ಮತ್ತು ಆತ್ಮೀಯ ಬೀಳ್ಕೊಡುಗೆ ಸಮಾರಂಭಕ್ಕೆ ನಮ್ಮ ಎಡಿ ರವಿ ಸರ್ ಅವರು ಆಗಮಿಸಿದ್ದಾರೆ. ಅದೇ ರೀತಿ ನಮ್ಮ ಕೃಷಿ ಉತ್ಪನ್ನ ಮಾರುಕಟ್ಟೆ ಕಾರ್ಯದರ್ಶಿಯಾದ ಹಂಸಲೇಖ ಅವರು, ಹಂಸ ಕಲಾ ಅವರು ಆಗಮಿಸಿದ್ದಾರೆ ಮೇಡಮ್ ಅವರು. ಅದೇ ರೀತಿ ವೇಣು ಸರ್, ನಮ್ಮ ವೇಣು ಸರ್ಗೆ ಬಗ್ಗೆ ಹೇಳಬೇಕಂದ್ರೆ ಅದೇ ರೀತಿ ಅವರ ಧರ್ಮಪತ್ನಿಯಾದ ಉಮಾ ಮೇಡಮ್ ಅವರು ಆಗಮಿಸಿದ್ದಾರೆ ಮತ್ತು ಅವರ ಮಗಳಾದ ತಹಶೀಲ್ದಾರಾದ ಲಕ್ಷ್ಮೀ ಮೇಡಮ್ ಅವರು ಆಗಮಿಸಿದ್ದಾರೆ. ಅದೇ ರೀತಿ ನಮ್ಮ ಸಮಿತಿಯ ಮಾಜಿ ಅಧ್ಯಕ್ಷರು ಮತ್ತು ಸದಸ್ಯರು ಮತ್ತು ಅಧಿಕಾರಿ ವರ್ಗದವರು, ಎಲ್ಲ APMC ಅಧಿಕಾರಿಗಳು ಮತ್ತು ಮಂಡಿ ಮಾಲೀಕರು, ಅದೇ ರೀತಿ ಇಲ್ಲಿನ ಮುಳಬಾಗಿಲು ತಾಲೂಕಿನ ಮುಳಬಾಗಿಲು ಮಾರ್ಕೆಟಿನ ತಾಲೂಕಿನ ಎಲ್ಲ ಮಂಡಿ ಮಾಲೀಕರು, ಕಡಲೆಕಾಯಿ ಒಂದು ಮಂಡಿ ಮಾಲೀಕರಾಗಲಿ, ಮಾವಿನ ಮಂಡಿ ಮಾಲೀಕರಾಗಲಿ, ಟೊಮಾಟೊ ಮಂಡಿ ಮಾಲೀಕರು ಎಲ್ಲರೂ ಅಣ್ಣ ತಮ್ಮಂದಿರಾಗಲಿ ನಮ್ಮೆಲ್ಲರೂ. ಅದಕ್ಕೋಸ್ಕರ ಎಲ್ಲರೂ ಒಂದು ಇವತ್ತು ನಮ್ಮ ವೇಣು ಸಾರು ಬೀಳ್ಕೊಡುಗೆ ಕಾರ್ಯಕ್ರಮಕ್ಕೆ ಎಲ್ಲರೂ ಆಗಮಿಸಿದ್ದಾರೆ. ಇದಕ್ಕೆ ಮತ್ತು ಅದೇ ರೀತಿ ನಮ್ಮ ಪತ್ರಕರ್ತರು ಮತ್ತು ಎಲ್ಲ ಸಾರ್ವಜನಿಕರು, ಮುಖ್ಯವಾಗಿ ರೈತರು ಎಲ್ರಿಗೂ ನಮಸ್ಕರಿಸ್ತಾ, ಇನ್ನು ಇವತ್ತು ಬೀಳ್ಕೊಡುಗೆ ಕಾರ್ಯಕ್ರಮಕ್ಕೆ ನಮ್ಮ ವೇಣು ಸರ್ ಬಗ್ಗೆ ಮಾತಾಡ್ಬೇಕಂದ್ರೆ ನಮಗೆ ಒಂದು ಮಿನಿಮಮ್ ಒಂದು 1 ಅವರ್ ಟೈಮ್ ಬೇಕು. ಯಾಕಂದ್ರೆ ಅವ್ರು ಮಾಡಿರೋ ಸೇವೆಗಳಂಗಿದೆ, ಅವ್ರು ಮಾಡ್ತಾ ಇರೋ ಸೇವೆಗಳು ನಾವು ಜೊತೆಯಲ್ಲಿ ನಾವು ಹತ್ತಿರದಲ್ಲಿದ್ದವು. ಒಂದು ರೈತರು ಫಸ್ಟ್ ರೈತರು ನಮಗೆ ರೈತರ ಬಗ್ಗೆ ಎಷ್ಟು ಇದು ಅಂದ್ರೆ ಯಾವುದೇ ತೊಂದರೆ ಆಗ್ಬಾರ್ದು ರೈತರಿಗೆ. ನೀವು ಮಂಡಿನ ನಿಮ್ಮ ಬಿಸ್ನೆಸ್ ಆದ ನಂಗೆ ಬೇಕಾಗಿಲ್ಲ, ರೈತರ ತೊಂದರೆ ಆದ್ರೆ ನಾನು ನೋಡೋಕ್ಕಾಗಲ್ಲ, ನನಗೆ ರೈತರು ಮುಖ್ಯ ಅಂತ ಪ್ರತಿದಿನ ಹೇಳ್ತಾ ಇದ್ರು. ಕಾನೂನು ಪ್ರಕಾರ ಏನಿದೆ ಅದು ನಡೆಸ್ತಾ ಇದ್ರು, ಈ ತರ ನಡೆಸ್ಬೇಕು, ಆ ಥರ ನಡೆಸ್ಬೇಕು ಅಂತ. ಅದೇ ರೀತಿ ಇನ್ನೊಂದು ಕಾನೂನಲ್ಲಿ ಏನೇನು ಹೆಚ್ಚು ಕಮ್ಮಿ ಇದೆ ನಮ್ಗೆ ತಿಳಿಸ್ತಾ ಇದ್ರು, ಈ ತರ ಇರಬಾರ್ದು, ಈ ತರ ಆಗ್ಬಾರ್ದು ಅಂತ. ಆ ಥರ ನಮಗೆ ನಮ್ಮ ಜೊತೆಲಿದ್ದು ಬುದ್ಧಿ ಕಲಿಸಿ ಒಳ್ಳೆಯ ಒಂದಿಲ್ಲ. ಅವ್ರ ಮಕ್ಕಳು ಹೆಂಗೆ ಒಳ್ಳೆಯತನಕ್ಕೆ ಕಲಿಸಿದಾರೆ, ಹಾಗೆ ನಮ್ಮ ಮಂಡಿ ಮಾಲೀಕರು ಸಹ ಒಳ್ಳೆಯ ಒಂದು ರೂಟಲ್ಲಿ ಕರ್ಕೊಂಡ್ಬಂದಿದ್ದಾರೆ. ಇವತ್ತು ನಾವು ನಿಜವಾಗ್ಲೂ ಹೇಳ್ತೀನಿ, ಮಾತಾಡೋಕ್ಕೆ ಆಗ್ತಾ ಇಲ್ಲ ಅಂತ ವಿಶ್ವಾಸ ಇಟ್ಕೊಂಡು ಅಧಿಕಾರ ಆಗಿ ಮುಳಬಾಗಿಲಲ್ಲಿ ಸೇವೆ ಮಾಡಿದಂತೆ ಇದು ಗೊತ್ತಾಗುತ್ತೆ ಎಷ್ಟು ಅಭಿಮಾನಿಗಳನ್ನು ಇಟ್ಕೊಂಡಿದ್ದಾರೆ ರವಿ ಸರ್ ಅಂತ, ವೇಣು ಸರ್ ಅವರು.
ಅದಕ್ಕೆ ಒಂದು ಮಾರ್ಕೆಟಲ್ಲಿ ಯಾವುದೇ ಒಂದು ಕೆಲಸ ಬೇಕಾದ್ರೂ ನಾನು ನಾಳೆ ನಾಳಿದ್ದು ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ಒಂದು ಐಮ್ಯಾಕ್ಸ್ ಲೈಟ್ ಬೇಕು ಸರ್, ಜಾಸ್ತಿ ನಮಗೆ ಪ್ರಾಬ್ಲಮ್ ಇದೆ, ಇಮಿಡಿಯೇಟ್ಲಿ ಒಂದು ಜೆಟ್ಪಿಗೆ ಹೋಗಿ ಬೋರ್ಡ್ಗೆ ಹಾಕಿ ಇಮಿಡಿಯೇಟ್ಲಿ ಹಾಕಿದ್ದಾರೆ. ಒಂದು ರೋಡ್ ಬೇಕಂದ್ರೆ ಹಾಕ್ಸಿದ್ರೆ, ಒಂದು ಕಾಂಪೌಂಡ್ ಬೇಕಂದ್ರೆ, ವಾಟ್ರು, ನೀವು CC camera ಏನು ಬೇಕಾದ್ರೂ ಸರ್ ಈ ಥರ ಬೇಕು ಸರ್ ನಮಗೆ ಅಂದರೆ ಇಮಿಡಿಯೇಟ್ಲಿ ಮಾಡಿಕೊಟ್ಟಿರೋದು ನಮ್ಮ ಮಾರ್ಕೆಟಲ್ಲಿ ನಮಗೆ. ಅನೇಕ ಅಧ್ಯಕ್ಷರು ಬಂದಿದ್ದಾರೆ, ಅನೇಕ ಕಾರ್ಯದರ್ಶಿಗಳು ಬಂದಿದ್ದಾರೆ ಇಲ್ಲಿ, ಅವರು ಸಹ ಮಾಡಿದ್ದಾರೆ. ಅದೇ ಇಷ್ಟು ವಿಶ್ವಾಸದಿಂದ ಇಷ್ಟು ನಮ್ಮ ಜನರಲ್ಲಿ ರೈತರಲ್ಲಿ ಬೆಳೆಸ್ಕೊಂಡು ಒಳ್ಳೆಯ ಕೆಲಸಗಳು ಮಾಡಿದ್ದಾರೆ ನಮಗೆ. ನಮ್ಗೆ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಇವತ್ತು ಅವ್ರಿಗೆ ಅವ್ನು ಬಿಡೋಕ್ಕೆ ನಮ್ಗೆ ಇದಾಗ್ತಾ ಇಲ್ಲ. ಇನ್ನೂ 10 ವರ್ಷ ಅವ್ರಿಗೆ ಒಂದು ಡ್ಯೂಟಿ ಇದ್ದಿದ್ರೆ ಚೆನ್ನಾಗಿತ್ತು ಅಂತ, ಸರ್ವಿಸ್ ಇದ್ರೆ ಚೆನ್ನಾಗಿತ್ತು ಅಂತಂದು. ಅಂತ ಒಂದು ಒಳ್ಳೆಯ ವ್ಯಕ್ತಿ, ಇಂಥ ವ್ಯಕ್ತಿ ನಮ್ಮ ಜೊತೆಯಲ್ಲಿ ಇವತ್ತು ಬೀಳ್ಕೊಡೆ ಕಾರ್ಯಕ್ರಮ ಆಗ್ತಾ ಇದೆ. ನಿಜವಾಗ್ಲೂ ನಮ್ಗೆ ನಿಜವಾಗ್ಲೂ ಇದಾಗ್ತಾ ಇದೆ. ಇಂಥವ್ರು, ಇಂಥ ಅಧಿಕಾರಿಗಳು ಎಲ್ಲ ಕಡೆನೂ ಇದ್ರೂ ಒಳ್ಳೆಯ ಕೆಲಸಗಳಾಗುತ್ತೆ. ಇವತ್ತು ಅದು APMC ಯಾರ್ಡಲ್ಲಿ ಎಷ್ಟೋ ಅಂಗಡಿಗಳು ಮುಚ್ಚಿಬಿಟ್ಟಿದ್ರು. ಏನಕ್ಕೆ ಕೇಳಿದ್ರೆ ಸರ್ಕಾರಕ್ಕೆ ಒಂದು ದುಡ್ಡು ಬರಬೇಕು ಅಂತೇಳಿ ಎಲ್ಲ ಅಂಗಡಿಗಳನ್ನು ಓಪನ್ ಮಾಡೋದು, ಅದಕ್ಕೇನೋ ಕಟ್ಸೋದು, ಏನೋ ಅದು ಯಾರಿಗೊಬ್ರು ಕೊಡೋದು, ಏನೋ ಒಂಥರ ಮಾಡಿ ಎಲ್ಲದಕ್ಕೂ ಎಲ್ಲ ಅವ್ರು ಬಂದಾಗೆಲ್ಲ ನಮಗೆ ಒಡ್ಡಲ್ಲಿ ಅಂಗಡಿ ರೂಮ್ ಬೇಕು ಸರ್ ಅಂದ್ರೆ ಅಂಗಡಿ ರೂಮ್ 10 ರೂಮ್, ಇಲ್ಲ 10 ರೂಮ್ ಬೇಕಾದ್ರೆ ಹಾಕ್ಸೋದು, ಇನ್ನೊಂದು ಆಫೀಸಲ್ಲಿ ಏನು ಬೇಕಾದ್ರೆ ಮಾಡೋದು. ಆಫೀಸಲ್ಲಿ ಒಂದು ರಿಜಿಸ್ಟ್ರಲ್ಲಿ ಎಷ್ಟು ಪ್ರಾಬ್ಲಮ್ ಇದ್ರೂ ಸಹ ಒಂದು ಎಲ್ಲ ಅಧಿಕಾರಿಗಳನ್ನು ಮಾತಾಡಿ ರಿಜಿಸ್ಟರ್ ಮಾಡೋದಾಗ್ಲಿ, ಯಾವುದೇ ಒಂದು ನಾವು ಜಮೀನು ಬೇಕು ಅಂತ ಹೇಳಿದಾಗ 5 ಎಕರೆ ಜಮೀನು ಕೂಡ ಸಹ ಇವರ ಸಮ್ಮುಖದಲ್ಲಿ ನಮ್ಮ ಇದಾಯಿತು ನಮ್ಗಿನ್ನ. ಆ ಥರ ಒಳ್ಳೆ ಒಳ್ಳೆ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ ಇವರು. ಒಂದು ಒಳ್ಳೆಯ ಒಂದು ಆಯುಸ್ಸು ಐಶ್ವರ್ಯ ಎಲ್ಲ ಕೊಟ್ಟು ಅವರ ಕುಟುಂಬದಲ್ಲಿ ಸಂತೋಷವಾಗಿ ಇರಬೇಕು ಅಂತೇಳಿ ಇವತ್ತು ಈ ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಮತ್ತು ಎಲ್ಲ ನಮ್ಮ ಎಲ್ಲ ತಾಲೂಕಲ್ಲಿ ಕೂಡ ಕೆಲಸ ಮಾಡಿದ್ದಾರೆ. ಎಲ್ಲ ತಾಲೂಕಲ್ಲಿ ಬಂಗಾರಪೇಟೆ ಆಗಲಿ, ಕೋಲಾರ ಆಗಲಿ, ಇದು ಶ್ರೀನಿವಾಸಪುರ ಆಗಲಿ, ಮುಳಬಾಗಲು ಜಾಸ್ತಿ. ಯಾಕಂದರೆ ಸ್ವಂತ ಊರು, ಸ್ವಂತ ಊರಲ್ಲಿ ಏನೋ ಒಂದು ನಾನು ಮಾರ್ಕೆಟಲ್ಲಿ ಮಾಡಬೇಕು, ಒಳ್ಳೆ ಕೆಲಸಗಳು ಮಾಡಬೇಕು, ನನ್ನ ಹೆಸರು ಇರಬೇಕು, ನಾನು ಮಾಡಿದಾಗ ಒಳ್ಳೆ ನೋಡು ನಮ್ಮ ಊರಲ್ಲಿ ಮುಳಬಾಗಲಲ್ಲಿ ಹುಟ್ಟಿದ್ದು ಬೆಳೆದಿದ್ದು ಓದಿದ್ದು, ಇಲ್ಲೇ ನಾನು ಬಂದು ಇದು ರಿಟೈರ್ಡ್ ಆಗ್ತಾ ಇದ್ದೀವಿ, ಅದಕ್ಕೋಸ್ಕರ ಇಲ್ಲಿ ಒಳ್ಳೆ ಕೆಲಸಗಳು ಮಾಡಬೇಕು ಅಂತೇಳಿ ಇಲ್ಲಿ ಒಳ್ಳೆ ಒಳ್ಳೆ ಕೆಲಸ ಮಾಡಿಕೊಟ್ಟಿದ್ದಾರೆ ನಮಗೆ. ಇದಕ್ಕೆ ಇವರು ಮೇಡಮ್ ಹೇಳಿದ್ರು, ಅಪ್ಪ ಮಾಡಿರೋಲ್ಲಿ ನಾನು 50% ಮಾಡ್ತೀನಿ ಅಂತಲ್ಲ, ಅಪ್ಪ 100% ಮಾಡಿದರೆ ನೀವು ಅವ್ರ ಹೊಟ್ಟೆಯಲ್ಲಿ ಹುಟ್ಟಿರೋದು ನೀವು 100 150% ನೀವು ಮಾಡ್ತೀರಿ ಅಂತ. ಯಾಕಂದ್ರೆ ಅಷ್ಟು ಒಳ್ಳೆಯವರು, ಇಂಥ ಒಳ್ಳೆ ಕೆಲಸ ಮಾಡೋರು ಮಕ್ಕಳು ಆ ಥರ ಇದೆ. ಒಳ್ಳೆ ಮಕ್ಕಳು, ಒಬ್ಬ ಮಗಳು ತಹಸೀಲ್ದಾರು, ಇನ್ನೊಬ್ರು ಡಾಕ್ಟ್ರು, ಈ ಥರ ಒಂದಿದು. ಅದು ಮಾರ್ಕೆಟ್ ಆಫೀಸಲ್ಲಿ ಕೂಡ ಸಹ ಯಾರನ್ನ ರೈತ ಬಂದೇನೋ ಟೀ ಕುಡಿ, ಕಾಫಿ ಕುಡಿ, ಇಲ್ಲ ಊಟ ಮಾಡಿ, ನಾವು ಬಂದ್ರೂ ಸಹ ಮೇಡಮ್ ಮಗಳು, ಅದು ಸಾರ್ ಮಗಳು ಹೇಳ್ತಾ ಇದ್ರು, ಬಾಕ್ಸ್ ಹತ್ರ 3 ಬಾಕ್ಸ್ ಅಂತ. ಅದು ನಾವು ನೋಡಿದ ಹತ್ರದಿಂದ ನಾವು ನೋಡಿದ್ವಿ. ಯಾರು ಬಂದನು ಪಾಪ ಊಟ ಮಾಡೋಣ, ಇರೋದ್ರಲ್ಲಿ 4 ಜನ ತಿನ್ನೋಣ ಅಂತ ಆ ಥರ ಮಾಡಿದ್ದಾರೆ. ನಮ್ಗೆ ಒಳ್ಳೆ ಕೆಲಸಗಳು ಮಾಡಿಕೊಟ್ಟಿದ್ದಾರೆ. ಯಾವುದೇ ಒಂದು ರೈತರಿಗೆ ತೊಂದರೆ ಆಗ್ತೀರಾ, ವ್ಯಾಪಾರಸ್ಥರಿಗೆ ತೊಂದರೆ ಆಗ್ತೀರಾ, ಈ ಥರ ನೀವು ನಡ್ಕೋಬೇಕು, ಈ ಥರ ಕಾನೂನು ನಡ್ಸ್ಕೋಬೇಕು ಅಂತೇಳಿ ನಮಗೆಲ್ಲ ಒಂದು ಬುದ್ಧಿ ಎಣಿಸಿ ಇವತ್ತು ಅವರಿದ್ದಾಗಿಂದ ಯಾವತ್ತೇ ಒಂದು ಕೇಸ್ ಬಂದಿಲ್ಲ ಇಲ್ಲಿಂದ. ಯಾವುದೇ ಒಂದು ಕೇಸ್ಗಳು ನಮ್ಮ ಇದಕ್ಕೋಸ್ಕರ ಹೋಗಿಲ್ಲ. ನಮ್ಮ ರವಿ ಸರ್ ಅವರು, ಎಡಿ ಅವರು ಬಂದು ರೈತರನ್ನ ನಾವು ಕೇಳ್ತಾ ಇರ್ತಾರೆ, ಮಂಡಿ ಮಾಲೀಕರು ಎಲ್ಲರೂ ಕೇಳ್ತಾ ಇರ್ತಾರೆ, ಏನಾದ್ರೆ ಏನಪ್ಪ, ಏನು ಸರ್, ಏನು ಸರ್ ಅಂತಾರೆ. ಯಾವುದೇ ಒಂಥರ ಪ್ರಾಬ್ಲಮ್ ಬರ್ತೀರಾ ನಮಗೆ ಹಿಂದೆ ಬರೋದು ಮುಂದೆನೇ ಹೇಳ್ತಾರೋ, ಈ ತರ ನೀವೇನಾದ್ರು ತಪ್ಪು ನಡ್ಕೊಂಡ್ರೆ ಈ ತರ ನಿಮ್ಮ ಕಾನೂನು ಪ್ರಕಾರ ಇದಾಗತ್ತೆ ಅಂತೇಳಿ ನಮಗೆ ಬುದ್ಧಿ ಹೇಳ್ಕೊಟ್ಟು ಒಳ್ಳೆ ಒಂದು ಹೇಳ್ಕೊಟ್ಟಿದ್ದಾರೆ. ಅವ್ರಿಗೂ ಸಹ ಇವತ್ತು ಒಳ್ಳೆಯ ದೇವರ ಆಶೀರ್ವಾದ ಇರಲಿ, ನಮ್ಮ ಜೊತೆಯಲ್ಲಿ ಯಾವಾಗಲೂ ಇರಬೇಕು. ನೋಡಿ, ಅವ್ರು ಯಾವಾಗ ನೋಗ್ತಾ ಇರ್ತಾರೆ. ಅವ್ರು ನೋಡಿದ್ರೆ ನಿಜವಾಗ್ಲೂ 45 ವರ್ಷ ಇದ್ದಂಗಿದೆ, ನೋಡಿದ್ರೆ ಹಂಗಿರುತ್ತೆ. ಆ ತರ ಯಾವಾಗಲೂ ನೋಗ್ತಾ ನೋಗ್ತಾನೆ ಇರ್ತಾರೆ. ನೀನ್ ಏನ್ ಮಾತಾಡೋದು ಟೆನ್ಷನ್ ತಗೊಳ್ಳೋದು, ನೋಗ್ತಾನೆ ಇರ್ತಾರೆ. ನೀನ್ ಏನಾದ್ರು ಮಾತಾಡಿದ್ರೆ ಆಯ್ತಪ್ಪ ನೋಡೋಣ ಬಿಡಪ್ಪ, ಮಾತಾಡ್ಬಿಡಪ್ಪ. ಆ ತರ ಒಂದು ಒಳ್ಳೆಯ ಒಂದು ಇದ್ಕೊಂಡು ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ. ಮತ್ತು ಅದೇ ರೀತಿ ನಮ್ಮ ಮುಳಬಾಗಲದು ಕಾನೂನು ಪ್ರಕಾರ ಮುಳಬಾಗಲಲ್ಲಿ ಕೂಡ ಸಹ ಒಳ್ಳೆಯ ಒಂದು ಮಾರ್ಕೆಟ್ಗೆ ಒಂದು ಏನ್ ಬೇಕಾದ್ರೂ ಸರ್ ಆರ್ಚ್ ಬೇಕು ಅಂತ ಹೇಳ್ತೀವಿ, ಮುಳಬಾಗಲ್ ಒಟ್ಟಲ್ಲಿ ಬೇಕು ಅಂತ ಹೇಳ್ತೀವಿ, ಯಾವ್ದು ಬೇಕಾದ್ರೂ ನಾವು ಮಾಡ್ಕೊಟ್ಟಿದ್ದಾರೆ, ಒಳ್ಳೆಯ ಕೆಲಸ ಮಾಡ್ಕೊಟ್ಟಿದ್ದಾರೆ. ಅವ್ರಿಗೆ ದೇವರು ಒಳ್ಳೇದು ಆಶೀರ್ವಾದ ಇರಲಿ ಅಂತೇಳಿ, ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ಯಾಕಂದ್ರೆ ನಿಮ್ಮ ಅಭಿಮಾನ ಗೊತ್ತಾಗುತ್ತೆ, ನೀವು ಎಷ್ಟು ಅವ್ರಿಗೆ ಅವಮಾನ ಇಟ್ಕೊಂಡು ಬಂದಿದ್ದೀರಿ, ಎಷ್ಟೊತ್ತು ಆದ್ರೂ ಲೇಟ್ ಆದ್ರೂ ಸಹ ಎಷ್ಟೊತ್ತು ಅವ್ರಿಗೆ ಒಂದು ಅಭಿಮಾನ ಇದ್ದೀರಿ. ಅದಕ್ಕೋಸ್ಕರ ಅವ್ರಿಗೆ ದೇವರು ಒಳ್ಳೇದಾಗ್ಲಿ ಅಂತೇಳಿ ನಮಸ್ಕಾರ ಸರ್. ಜೈ.